ನಮಸ್ತೆ ಎಲ್ರಿಗೂ, welcome to our MK Kannada channel. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 8 ಪರಿಮಾಣಗಳ ಹೋಲಿಕೆ, ಅದರಲ್ಲಿ ನೋಡಪ್ಪ ನಾವು ಇವಾಗ ಅಭ್ಯಾಸ 8.3ರ ಉತ್ತರಗಳನ್ನು ನಾವು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಓಕೆನಾ? ನೋಡ್ರಿ, 8ನೇ ಗಣಿತ ಭಾಗ 2. ಈಗ ನೋಡ್ರಿ, ಅಭ್ಯಾಸ 8.3. 8.3ರಲ್ಲಿ ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ, ಇವುಗಳ ಮೊತ್ತ ಮತ್ತು ಚಕ್ರ ಬಡ್ಡಿಯನ್ನು ಲೆಕ್ಕಿಸಿ. ಇವುಗಳ ಕೆಳಗಿನವುಗಳ ಮೊತ್ತ ಮತ್ತು ಚಕ್ರ ಬಡ್ಡಿಯನ್ನು ನಾವೀಗ ಲೆಕ್ಕಾಚಾರ ಮಾಡಬೇಕಾಗಿದೆ. ಅದರಲ್ಲಿ ಎ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ವಾರ್ಷಿಕ 12.5%, 12.12 ಅಂಶ 12.5% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ 10,800 ರೂಪಾಯಿಗಳಿಗೆ 3 ವರ್ಷಗಳಿಗೆ. ನೋಡ್ರಿ, ಇಲ್ಲಿ ವಾರ್ಷಿಕ 12.5%, 100ಕ್ಕೆ 12.5 ರೂಪಾಯಿ ಬಡ್ಡಿ ದರದಲ್ಲಿ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ ವರ್ಷಕ್ಕೊಂದ್ಸಲ 10,800 ರೂಪಾಯಿಗಳಿಗೆ 3 ವರ್ಷಗಳಿಗೆ. ಎ ಕ್ವಶನ್. ನೆಕ್ಸ್ಟ್ ಅದರಲ್ಲೇ ಬಿ, ವಾರ್ಷಿಕ 10% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ 18,000 ರೂಪಾಯಿಗಳಿಗೆ 2.5 ವರ್ಷಗಳಿಗೆ. ನೆಕ್ಸ್ಟ್ ನೋಡ್ರಿ, ಸಿ ಪ್ರಾಬ್ಲಮ್ ಏನು ಹೇಳ್ತಾ ಇದೆಪ್ಪ, ವಾರ್ಷಿಕ 8% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ 62,500 ರೂಪಾಯಿಗಳಿಗೆ 1.5 ವರ್ಷಗಳಿಗೆ. ನೆಕ್ಸ್ಟ್ ಡಿ ನೋಡ್ರಿ, ವಾರ್ಷಿಕ 9% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ 8,000 ರೂಪಾಯಿಗಳಿಗೆ ಒಂದು ವರ್ಷಕ್ಕೆ. ನೀವು ವರ್ಷದಿಂದ ವರ್ಷಕ್ಕೆ ಸರಳ ಬಡ್ಡಿ SI simple interest ಸೂತ್ರವನ್ನು ಬಳಸಿ ಲೆಕ್ಕ ಮಾಡಿ ತಾಳೆ ನೋಡಬಹುದು. ಓಕೆನಾ? ನೆಕ್ಸ್ಟ್ ಈ ಪ್ರಾಬ್ಲಮ್ ಏನು ಹೇಳ್ತಾ ಇದೆ, ವಾರ್ಷಿಕ 8% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದಾಗ 10,000 ರೂಪಾಯಿಗಳಿಗೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ಲೆಕ್ಕ ಮಾಡಬೇಕಾಗಿದೆ ಇವಾಗ. ಓಕೆನಾ? ಈಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಪರಿಹಾರ ನೋಡ್ರಿ, A is equal to P into bracket 1 plus R by 100 raise to N. ಇದು ಈ ಸೂತ್ರದ ಪ್ರಕಾರ ಪಿ ಅಂದ್ರೇನ್ರಿ ಅಸಲು 10,800 ರೂಪಾಯಿಗಳಿಗೆ ನೋಡ್ರಿ ಬಡ್ಡಿ ಎಷ್ಟಿದೆ, 12.5% ಬಡ್ಡಿ. ಓಕೆನಾ? 12.5% ಅಂದರೆ ಏನು ಎಷ್ಟಾಯ್ತು ನೋಡ್ರಿ, 12 ಎರಡಲ್ಲೇ 24, ಇದೊಂದು ಸೇರಿದರೆ 25 ಆಯಿತು, ಕೆಳಗಡೆ 2, 25/2%. ನೆಕ್ಸ್ಟ್ ನೋಡ್ರಿ, ಎನ್ is equal to 3 ಇದೆ, 3 3 ವರ್ಷಕ್ಕೊಂದ್ಸಲ, 3 ವರ್ಷಗಳಿಗೆ ಲೆಕ್ಕ ಹಾಕಿದಾಗ ಎಷ್ಟಾಗುತ್ತೆ ಅಂತ. ನೆಕ್ಸ್ಟ್ ನೋಡಿರಿ, ಸೂತ್ರ ಏನು ಹೇಳ್ತಾ ಇದೆ? A is equal to P, P ಅಂದರೆ 10,800, 1 ಪ್ಲಸ್ ಆರ್ ಎಷ್ಟಿದೆಯಪ್ಪ ಇಲ್ಲಿ? 25 by 2 divided by 100 raise to 3 ಅಂತ ಇದೆ ಇಲ್ಲಿ. ಓಕೆನಾ? Next A is equal to 10,800 25, ಇದು ಬೈ 2 ಕೆಳಗಡೆ ಬಂದ್ಬಿಡುತ್ತೆ, 2 ಇಂಟು 100 ಆಗುತ್ತೆ. ಓಕೆನಾ? ನೂರೇಳು 200, 1 ಪ್ಲಸ್ 25 ಬೈ 200 ಅಂದರೆ ಎಷ್ಟಾಯ್ತು ರೀ ಇಲ್ಲಿ? 200 ಲಸ್ ಆಗುತ್ತೆ ಇದಕ್ಕೆ. 200 ಒಂದು 25 ಎಷ್ಟಾಯ್ತು ರೀ? 225. 225 ಬೈ 200 ರೇಸ್ ಟು 3. ಓಕೆನಾ? ನೆಕ್ಸ್ಟ್ ನೋಡಿರಿ ಇಲ್ಲಿ 25 ಎಂಟಲೆ 200, 25 ಒಂಬತ್ತಲೆ 225, 9 ಬೈ 8 ಬಂತು, ರೇಸ್ ಟು 3. 10,800 9 ಬೈ 8ನ್ನು 3 ಸಾರಿ ನಾವು ಗುಣಾಕಾರ ಮಾಡ್ತಾ ಹೋಗೋಣ. 9 ಬೈ 8, 9 ಬೈ 8, 9 ಬೈ 8 ಗುಣಾಕಾರ ಮಾಡಬೇಕು. ಈಗ ನೋಡಿರಿ, ಎ is equal to 10,800, ಒಂಬೈಲಿ 81, 81 ಒಂಬತ್ತಲೆ 729, ಎಂಟು ಎಂಟಲೆ 64, 64 ಎಂಟಲೆ 512 ಆಯಿತು. ಇವಾಗ ಇದನ್ನು ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ ನಮಗೆ? ಫೈನಲ್ ಆನ್ಸರ್ 15,377 ರೂಪಾಯಿ 34 ಪೈಸೆ ಬರುತ್ತೆ. ಓಕೆನಾ? ಆದ್ದರಿಂದ ಚಕ್ರ ಬಡ್ಡಿ is equal to A minus P. A minus P ಮಾಡಿದಾಗ ನೋಡಿರಿ ಎಷ್ಟಾಯಿತು? 15,377 ರೂಪಾಯಿ 34 ಪೈಸೆ ಮೈನಸ್ 10,800 is equal to, ಇದರಲ್ಲಿ ಇದನ್ನು ಮೈನಸ್ ಮಾಡಿದಾಗ ಎಷ್ಟು ಬಂತು ರೀ? 4,577 ರೂಪಾಯಿ 34 ಪೈಸೆ ಬರುತ್ತೆ ಚಕ್ರ ಬಡ್ಡಿ. ನೆಕ್ಸ್ಟ್ ಬಿ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. A is equal to P into bracket 1 plus R by 100 raise to N. ಇಲ್ಲಿ ಪಿ is equal to 18,000, R ಅಂದರೆ 10%, ಎನ್ ಅಂದರೆ 2.5 ವರ್ಷಗಳಿಗೆ. ಈಗ ನಾವು ಏನು ಮಾಡೋಣ ನೋಡಿರಿ, 2 ಪೂರ್ಣ ವರ್ಷಕ್ಕೆ ಚಕ್ರ ಬಡ್ಡಿ ಕಂಡುಹಿಡಿದು ಉಳಿದ ಅರ್ಧ ವರ್ಷಕ್ಕೆ ಸರಳ ಬಡ್ಡಿ ಲೆಕ್ಕಾಚಾರ ಮಾಡಬೇಕಾಗಿದೆ. ನೆಕ್ಸ್ಟ್ ಇಲ್ಲಿ P is equal to P ಅಂದರೆ ಎಷ್ಟಿದೆ? 18,000, 1 ಪ್ಲಸ್ ಆರ್, ಆರ್ ಅಂದರೆ ಎಷ್ಟಿದೆಪ್ಪ ಇಲ್ಲಿ? 10, 10 ವರ್ಷ, 10%, ರೇಟ್ ಆಫ್ ಇಂಟ್ರೆಸ್ಟ್ 10% ಇದೆ, ಡಿವೈಡೆಡ್ ಬೈ 100 ರೇಸ್ಟು 2, 2 ವರ್ಷಗಳ ಕಂಡುಹಿಡಿದು ಆಮೇಲೆ ಅರ್ಧ ವರ್ಷ ಕಂಡುಹಿಡಿಯೋಣ. ನೆಕ್ಸ್ಟ್ ನೋಡಿರಿ, ಎ is equal to 18,000, ಇದನ್ನು ಎಷ್ಟಾಯ್ತು ರೀ ಇಲ್ಲಿ? ಲಸ 100 ಆಗುತ್ತೆ, ನೂರ ಒಂದಲೇ ನೂರು, 100 ಪ್ಲಸ್ 10, 110 ಬೈ 100 ರೇಸ್ ಟು 2. ಈ ಒಂದು ಸೊನ್ನೆ ಆಯಿತು, ಒಂದು ಸೊನ್ನೆ ಆಯಿತು, 11 ಬೈ 10 ರೇಸ್ ಟು 2 ಆಯಿತು. ಎ is equal to 18,000 into 11 by 10ನ್ನು 2 ಸಲ ಗುಣಾಕಾರ ಮಾಡೋಣ. 11 ಹನ್ನೊಂದು ಎಷ್ಟಾಯ್ತು ರೀ? 121, 1 0 1 0 2 0, 180 ಇಂಟು 121 ಅಂದರೆ ಎಷ್ಟಾಯ್ತು ರೀ? ಎ is equal to 21,780 ರೂಪಾಯಿ ಆಯಿತು. ಮುಂದಿನ ಅರ್ಧ ವರ್ಷಕ್ಕೆ ಸರಳ ಬಡ್ಡಿ I is equal to PTR by 100 ಸೂತ್ರದ ಪ್ರಕಾರ ಮಾಡಿದಾಗ 21,780 ಇಂಟು 1 ಇಂಟು 10 ಬೈ 2 ಇಂಟು 100. ನೆಕ್ಸ್ಟ್ ನೋಡಿರಿ, 1 ಬೈ 2, 1 ಬೈ 2 ಅಂದರೆ ಅರ್ಧ ವರ್ಷಕ್ಕೆ. ಹಿಂಗೆ ಲೆಕ್ಕಾಚಾರ ಮಾಡಿದಾಗ 1,089 ರೂಪಾಯಿ ಬರುತ್ತೆ. 2 ವರ್ಷಗಳ ಚಕ್ರ ಬಡ್ಡಿ ಎಷ್ಟಾಯ್ತು ರೀ? A is equal to A minus P. 21,780 minus 18,000 is equal ಎಷ್ಟಾಯ್ತು ರೀ? 21ರಲ್ಲಿ 18 ಅಂದರೆ 3,180 ರೂಪಾಯಿ ಉಳೀತು. ಓಕೆನಾ? ಇದನ್ನು ನಾವೇನು ಮಾಡೋಣ, ಒಟ್ಟು ಬಡ್ಡಿಯನ್ನು ನಾವು ಲೆಕ್ಕ ಮಾಡಿದಾಗ ಎಷ್ಟಾಯ್ತು ರೀ? 3,180 ಪ್ಲಸ್ 1,089, ಎರಡು ಸೇರಿದರೆ 4,869 ಆಯಿತು. ಓಕೆನಾ? ನೆಕ್ಸ್ಟ್ ಸಿ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ಇವಾಗ? A is equal to P into bracket 1 plus R by 100 raise to N. ಇಲ್ಲಿ ಪಿ ಎಷ್ಟು ಕೊಟ್ಟಿದ್ದೇನೆ ರೀ? 62,500. ರೇಟ್ ಆಫ್ ಇಂಟ್ರೆಸ್ಟ್ 4%. Next N is equal to 3 ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ಇವಾಗ ನಾವು ನೋಡೋಣ. ಎ is equal to 62,500 into bracket 1 plus 4 by 100 raise to 3. ಇಲ್ಲಿ 100 ಲಾಸ್ ಆದಾಗ 100 ಪ್ಲಸ್ 4 ಎಷ್ಟಾಯ್ತು ರೀ? 104 by 100 raise to 3. Next ನೋಡಿರಿ, ಐದೇಳೆ ಐದು ಐದಲೇ. ಈಗ ನೋಡಿ, 104 ಬೈ 100ನ್ನು ನಾವು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ? 26 ಬೈ 25 ರೇಸ್ ಟು 3. ಹಾಗಿದ್ದಾಗ ನೋಡಿರಿ, ಎ is equal to 62,500 into 26 by 25ನ್ನು 3 ಸಲ ಗುಣಾಕಾರ ಮಾಡೋಣ. ಓಕೆನಾ? 3 ಸಲ ಗುಣಾಕಾರ ಮಾಡಿ ನಾವು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ? 70,304 ರೂಪಾಯಿ ಬಂತು. ಆದ್ದರಿಂದ ಚಕ್ರ ಬಡ್ಡಿ is equal to A minus P. A minus P ಅಂದರೆ ಎ ಅಂದರೆ ಎಷ್ಟಿದೆ ರೀ ಇಲ್ಲಿ? 70,304 ಮೈನಸ್ 62,500. ಇದರಲ್ಲಿ ಇದನ್ನು ತೆಗೆದ ಕಳೆದಾಗ ಎಷ್ಟು ಬರುತ್ತೆ ರೀ? 7,804 ರೂಪಾಯಿ ಬಂತು. ಓಕೆ, ನೆಕ್ಸ್ಟ್ ಡಿ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡಿರಿ ಇವಾಗ. A is equal to P into bracket 1 plus R by 100 raise to N. ಓಕೆನಾ? ಪಿ is equal to ಎಷ್ಟಿದೆ ರೀ? 8,000. ಆರ್ ಅಂದರೆ 9 ಬೈ 2 ಶೇಕಡ, ಎನ್ ಅಂದರೆ ಎಷ್ಟಿದೆಯಪ್ಪ? 2. ಆ ಬೆಲೆಗಳನ್ನು ನಾವು ಹಾಕಿದಾಗ ನೋಡಿರಿ, ಎ is equal to 8,000 into bracket 1 plus 9 by 2 divided by 100 raise to 2. A is equal to 8,000 ನೂರನ್ನ ನೂರು ಲಸ ಆಯ್ತು ಇಲ್ಲಿ, ಓಕೆನಾ? ಇಲ್ಲಿ ಒಂದು ಎರಡು ಇಲ್ಲಿ ತಗೊಂಡಾಗ ನೂರೆಳೆ 200 ಲಸ ಆಯಿತು. 200 ಪ್ಲಸ್ 9 ಅಂದರೆ 209 ಬೈ 200 ರೀಸ್ಟು ಟು ಆಯಿತು, ಓಕೆನಾ? 209 ಬೈ ನೂರನ್ನು ನಾವು ಎರಡು ಸಲ ಬರ್ಕೊಳ್ಳೋಣ ಇಲ್ಲಿ, ಓಕೆನಾ? 8000 ಇಂಟು 200 ಬೈ 209 ಬೈ 200 ಇಂಟು 209 ಬೈ 200. ಇದನ್ನು ನಾವು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ ನಮಗೆ? 8736 ರೂಪಾಯಿ 20 ಪೈಸೆ ಬಂತು ಇವಾಗ, ಓಕೆನಾ? ಆದ್ದರಿಂದ ಚಕ್ರ ಬಡ್ಡಿ is equal to A minus P. A ಅಂದರೆ ಎಷ್ಟು ಬಂತ್ರಿ ನಮಗೆ? 8736 ರೂಪಾಯಿ 20 ಪೈಸೆ ಮೈನಸ್ 8000. ಇದರಲ್ಲಿ ಇದನ್ನು ತೆಗೆದಾಗ ಎಷ್ಟಾಯ್ತು ರೀ? ಕಳೆದಾಗ 736 ರೂಪಾಯಿ 20 ಪೈಸೆ ಬಂತು. ನೆಕ್ಸ್ಟ್ ಈ ಪ್ರಾಬ್ಲಮ್ ನೋಡಿರಿ. A is equal to P into bracket 1 plus R by 100 raise to N. P is equal to 10,000, R ಅಂದರೆ ಎಷ್ಟಿದೆ ರೀ? 4%, ಎನ್ ಅಂದರೆ 2, ಓಕೆನಾ? ಈಗ ಬೆಲೆಗಳನ್ನು ಇದರಲ್ಲಿ ಈ ಸೂತ್ರದಲ್ಲಿ ಹಾಕಿದಾಗ ನೋಡಿರಿ, ಎ is equal to 10,000 into bracket 1 plus 4 by 100 raise to 2. ಇಲ್ಲಿ ಲಸ ಎಷ್ಟಾಯ್ತು ರೀ? 100 ಆಯಿತು. 100 ಪ್ಲಸ್ 4 ಅಂದರೆ 104 ಬೈ 100 ರೇಸ್ ಟು 2, ಓಕೆನಾ? ಎ is equal to ನೋಡಿರಿ, 10,000 ಇಂಟು 104ನ್ನು ಎರಡು ಸಲ ಗುಣಾಕಾರ ಮಾಡೋಣ ಇಲ್ಲಿ. ಇದನ್ನು ಇದನ್ನು ನಾವು ಕ್ಯಾನ್ಸಲ್ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ 10,816 ಬರುತ್ತೆ. ಆದ್ದರಿಂದ ಚಕ್ರ ಬಡ್ಡಿ is equal to A minus P. A minus P ಅಂದಾಗ ನೋಡಿರಿ, 10,816 ಮೈನಸ್ 10,000 ತಗೊಂಡಾಗ ನಮಗೆ ಆನ್ಸರ್ ಇದರಲ್ಲಿ ಇದನ್ನು ಕಳೆದಾಗ 816 ರೂಪಾಯಿ ಬಂತು, ಓಕೆನಾ? ನೆಕ್ಸ್ಟ್ ನೋಡಿರಿ, ಎರಡನೇ ಪ್ರಾಬ್ಲಮ್. ಕಮಲಾಳು ಸ್ಕೂಟರ್ ಕೊಳ್ಳಲು ವಾರ್ಷಿಕ 15% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರಬಡ್ಡಿಯನ್ನು ಲೆಕ್ಕ ಮಾಡುವಂತೆ ಬ್ಯಾಂಕ್ ಒಂದರಿಂದ, ನೋಡಿರಿ, ಬ್ಯಾಂಕ್ ಒಂದರಿಂದ ಕಮಲಾಳು ಸ್ಕೂಟರ್ ಕೊಳ್ಳಲು ವಾರ್ಷಿಕ 15% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರಬಡ್ಡಿಯನ್ನು ಲೆಕ್ಕ ಮಾಡುವಂತೆ ಬ್ಯಾಂಕ್ ಒಂದರಿಂದ 26,400 ರೂಪಾಯಿಗಳನ್ನು ಸಾಲವಾಗಿ ತೆಗೆದುಕೊಂಡಿರುತ್ತಾಳೆ. ಹಾಗಾದರೆ 2 ವರ್ಷದ 4 ತಿಂಗಳ ಕೊನೆಯಲ್ಲಿ ಈ ಸಾಲವನ್ನು ತೀರಿಸಲು ಆಕೆ ಪಾವತಿಸಬೇಕಾದ ಮೊತ್ತ ಎಷ್ಟು? ಸೂಚನೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. 2 ವರ್ಷಗಳಿಗೆ ವರ್ಷಕ್ಕೊಮ್ಮೆ ಚಕ್ರಬಡ್ಡಿಯನ್ನು ಲೆಕ್ಕ ಮಾಡುವಂತೆ ಮೊತ್ತ ಎವನ್ನು ಕಂಡುಹಿಡಿಯಿರಿ ಮತ್ತು ನಂತರ ಎರಡನೇ ವರ್ಷದ ಮೊತ್ತಕ್ಕೆ 4/12 ವರ್ಷಗಳಿಗೆ ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ. ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ. A is equal to P into bracket 1 plus R by 100 raise to N, ಓಕೆನಾ? ಪಿ ಎಷ್ಟು ಕೊಟ್ಟಿದ್ದಾರೆ ನಮಗೆ? 26,400 ರೂಪಾಯಿ ಇದೆ. ಆರ್ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ 15%, ಎನ್ ಅಂದರೆ 2.1/3 ಅಂಶ. ಇಲ್ಲಿ ನಾವು 2 ಪೂರ್ಣ ವರ್ಷಕ್ಕೆ ಚಕ್ರ ಬಡ್ಡಿ ಕಂಡು ಹಿಡಿದು ಉಳಿದ 1/3 ವರ್ಷಕ್ಕೆ ಸರಳ ಬಡ್ಡಿಯನ್ನು ಲೆಕ್ಕಾಚಾರ ಮಾಡಬೇಕು. ಓಕೆನಾ? Next A is equal to 26,400 into bracket 1 plus 15 by 100 raise to 2. ಹಾಗಿದ್ದಾಗ ನೋಡಿರಿ, ಎ is equal to 26,400 into bracket ಇಲ್ಲಿ ಎಷ್ಟಾಯ್ತು ರೀ ನಮಗೆ? 100 ಲಸ್ ಆಯಿತು. 100 ಪ್ಲಸ್ 15, 115 ಬೈ 100 ರೇಸ್ ಟು 2. ಓಕೆನಾ? ಎ is equal to 26,400 into 115 by 100ನ್ನು ಎರಡು ಸಲ ಗುಣಾಕಾರ ಮಾಡಬೇಕು. ಓಕೆನಾ? ಇದು ಗುಣಾಕಾರ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಎಷ್ಟು ಬರುತ್ತೆ ಇಲ್ಲಿ? ಎ is equal to 34,914 ರೂಪಾಯಿ ಬಂತು. ಮುಂದಿನ 1/3 ವರ್ಷಕ್ಕೆ ಸರಳ ಬಡ್ಡಿ ನೋಡ್ರಿ. I is equal to, ಸರಳ ಬಡ್ಡಿಯ ಸೂತ್ರ I is equal to PTR by 100. I is equal to ನೋಡ್ರಿ, ಪಿ ಅಂದರೆ ಎಷ್ಟಿದೆಯಪ್ಪ? 34,914. ಟೈಮ್ ಅಂದರೆ ಒಂದು ವರ್ಷ, 1/3 ವರ್ಷ, 1/3 ಅಂತ ಬರಿಬೇಕಿಲ್ಲಿ. ಓಕೆನಾ? ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ರೀ? 15% ಡಿವೈಡೆಡ್ ಬೈ 100. ಓಕೆನಾ? ಇದನ್ನು ಕ್ಯಾನ್ಸಲ್ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಎಷ್ಟು ಬರುತ್ತೆ ರೀ? 1,745 ರೂಪಾಯಿ 70 ಪೈಸೆ ಬಂತು. ಓಕೆನಾ? ಆದ್ದರಿಂದ ಪಾವತಿಸಬೇಕಾದ ಒಟ್ಟು ಮೊತ್ತ ಎಷ್ಟರಲ್ಲಿ? 34,914ಕ್ಕೆ 1,745 ರೂಪಾಯಿ 70 ಪೈಸೆಯನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ ರೀ? 36,659 ರೂಪಾಯಿ 70 ಪೈಸೆ ಬಂತು. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಫಬೀನಾಳು 12,500 ರೂಪಾಯಿಯನ್ನು ವಾರ್ಷಿಕ 12% ದರದಲ್ಲಿ 3 ವರ್ಷಗಳಿಗೆ ಸರಳ ಬಡ್ಡಿಯ ಪ್ರಕಾರ ಮತ್ತು ರಾಧಾಳು ಇದೇ ಮೊತ್ತವನ್ನು ವಾರ್ಷಿಕ 10% ದರದಲ್ಲಿ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡುವಂತೆ ಇದೇ ಅವಧಿಗೆ ಸಾಲಗಳನ್ನು ತೆಗೆದುಕೊಳ್ಳುತ್ತಾರೆ. ಇವರಲ್ಲಿ ಯಾರು ಹೆಚ್ಚಿನ ಬಡ್ಡಿಯನ್ನು ಪಾವತಿಸುತ್ತಾರೆ ಮತ್ತು ಎಷ್ಟು ಪಾವತಿಸುತ್ತಾರೆ ಅಂತ ಪರಿಹಾರ ನೋಡ್ರಿ. ಇವಾಗ ಫಬೀನಾಳು ಬಡ್ಡಿ ಲೆಕ್ಕಾಚಾರ ಮಾಡಿದಾಗ ಸರಳ ಬಡ್ಡಿ ಎಷ್ಟಾಗುತ್ತೆ ಅಂದರೆ ಪಿ is equal to 12,500, next R is equal to 12%, next T is equal to 3. ಹಾಗಿದ್ದಾಗ ಸರಳ ಬಡ್ಡಿಯ ಸೂತ್ರ ನೋಡ್ರಿ, I is equal to PTR by 100 ಮಾಡಿದಾಗ ಈ ಸೂತ್ರದಲ್ಲಿ ನಾವು PTR ಬೆಲೆಗಳನ್ನು ಹಾಕಿದಾಗ 12,500 ಇಂಟು 3 ಇಂಟು 12 ಬೈ 100. ಇದನ್ನು ಕ್ಯಾನ್ಸಲ್ ಮಾಡಿದಾಗ 2 0 2 0 ಹೋಯಿತು. 125 ಇಂಟು 3 ಇಂಟು 12 ಮಾಡಿದಾಗ 4,500 ರೂಪಾಯಿ ಬರುತ್ತೆ. ರಾಧಾಳ ಬಡ್ಡಿಯ ಲೆಕ್ಕಾಚಾರ ಚಕ್ರ ಬಡ್ಡಿ ಅಂದರೆ ನೋಡ್ರಿ, A is equal to P into bracket 1 plus R by 100 raise to N. ಇಲ್ಲಿ ಪಿ is equal to 12,500, R is equal to ಅಂದರೆ 10%, ಎನ್ is equal to 3.
ಈಗ ನೋಡ್ರಿ, ಎ is equal to 12,500 into bracket 1 plus 10 by 100 bracket raise to 3. ಇಲ್ಲಿ ಎಷ್ಟಾಯ್ತು ರೀ? 100 ಲಸ್ ಆಗುತ್ತೆ. 100 ಪ್ಲಸ್ 10 110 ಡಿವೈಡೆಡ್ ಬೈ 100 ರೇಸ್ ಟು 3 ಆಗುತ್ತೆ. 12,500 ಇಂಟು 11 ಬೈ 10, ಒಂದು ಸೊನ್ನೆ ಆಯಿತು, ಒಂದು ಸೊನ್ನೆ ಆಯಿತು. 11 ಬೈ 10ನ್ನು ಮೂರು ಸಲ ಗುಣಾಕಾರ ಮಾಡಿದಾಗ, ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂದ್ರಿ? Final answer A is equal to ₹16,637.50 ಬರುತ್ತೆ. ಆದ್ದರಿಂದ ಚಕ್ರ ಬಡ್ಡಿ is equal to A minus P. A minus P ಅಂದಾಗ ನೋಡಿರಿ, 16,637 ರೂಪಾಯಿ 50 ಪೈಸೆ ಮೈನಸ್ 12,500. ಇದರಲ್ಲಿ ಇದನ್ನು ಕಳೆದಾಗ ಎಷ್ಟು ಬಂತ್ರಿ? 4,137 ರೂಪಾಯಿ 50 ಪೈಸೆ ಬಂತು. ಓಕೆ, ನೆಕ್ಸ್ಟ್ ಫಬೀನಾ ಮತ್ತು ರಾಧಾ ಇವರಲ್ಲಿ ಫಬೀನಾ ಹೆಚ್ಚು ಬಡ್ಡಿಯನ್ನು ಪಾವತಿಸುತ್ತಾಳೆ. ಫಬೀನಾ ಹೆಚ್ಚುವರಿ ಪಾವತಿಸಿದ ಬಡ್ಡಿ ಎಷ್ಟಪ್ಪ ಅಂತಂದರೆ 4,500 ಮೈನಸ್ 4,137 ರೂಪಾಯಿ 50 ಪೈಸಾ. ಇದರಲ್ಲಿ ಇದನ್ನು ಕಳೆದಾಗ ಎಷ್ಟು ಬಂದರೆ? 362 ರೂಪಾಯಿ 50 ಪೈಸೆ ಹೆಚ್ಚಿನ ಬಡ್ಡಿಯನ್ನು ಪಾವತಿಸುತ್ತಾಳೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ನಾನು ಜಮ್ಶೆಡ್ನಿಂದ 12,000 ರೂಪಾಯಿಯನ್ನು ವಾರ್ಷಿಕ 6% ಸರಳ ಬಡ್ಡಿಯ ದರದಲ್ಲಿ 2 ವರ್ಷಗಳ ಅವಧಿಗೆ ತೆಗೆದುಕೊಂಡಿದ್ದೇನೆ. ಇದೇ ಮೊತ್ತವನ್ನು ವಾರ್ಷಿಕ 6% ಚಕ್ರ ಬಡ್ಡಿಯ ದರದಲ್ಲಿ ತೆಗೆದುಕೊಂಡಿದ್ದರೆ ನಾನು ಎಷ್ಟು ಹೆಚ್ಚಿನ ಹಣವನ್ನು ಪಾವತಿಸಬೇಕಾಗಿತ್ತು? ಕ್ವಶನ್ ನೋಡ್ರಿ. ಇದಕ್ಕೆ ಪರಿಹಾರ ಸರಳ ಬಡ್ಡಿಯ ಲೆಕ್ಕಾಚಾರ. ಸರಳ ಬಡ್ಡಿ ಲೆಕ್ಕಾಚಾರ ಮಾಡಿದಾಗ ಪಿ is equal to 12,000, R ಅಂದರೆ 6%, ಟಿ ಅಂದರೆ 3. ಈಗ ನೋಡ್ರಿ, I is equal to P T R by 100. ಸರಳ ಬಡ್ಡಿಯನ್ನು ಲೆಕ್ಕಾಚಾರ ಮಾಡ್ತಾಯಿದ್ದೀವಿ. ಪಿ ಅಂದರೆ 12,000, ಟಿ ಅಂದರೆ 2, ಆರ್ ಅಂದರೆ 6, ಡಿವೈಡೆಡ್ ಬೈ 100. ಎರಡು ಸೊನ್ನೆ ಆಯಿತು, ಎರಡು ಸೊನ್ನೆ ಆಯಿತು. 127, 246ಲೆ 1440 ಸರಳ ಬಡ್ಡಿ ಬಂತು. ಇವಾಗ ನಾವು ಚಕ್ರ ಬಡ್ಡಿಯನ್ನು ಲೆಕ್ಕಾಚಾರ ಮಾಡಿದಾಗ ಎಷ್ಟು ಬರುತ್ತೆ ನೋಡಿರಿ. A is equal to P into bracket 1 plus R by 100 raise to N ಅನ್ನೋದು ಚಕ್ರ ಬಡ್ಡಿಯ ಸೂತ್ರ. ಪಿ is equal to 12,000, next R ಅಂದರೆ 6%, ಎನ್ ಅಂದರೆ 2. ನೆಕ್ಸ್ಟ್ ನೋಡಿರಿ, ಎ is equal to 12,000 into bracket 1 plus R by 100 raise to 2. A is equal to 12,000, ಇಲ್ಲಿ ಪ್ಲಸ್ ಎಷ್ಟಾಗುತ್ತೆ ರೀ? 100. 100 ಪ್ಲಸ್ 6 106 by 100 raise to 2. ಇಲ್ಲಿ 106 ಬೈ 100ನ್ನು ಎರಡು ಸಲ ಗುಣಾಕಾರ ಮಾಡೋಣ, ಓಕೆನಾ? 12,000 ಇಂಟು 106 ಬೈ 100, 106 ಬೈ 100ನ್ನು ಗುಣಿಸಿದಾಗ ಎರಡು ಸೊನ್ನೆ ಹೋಯಿತು, ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಹೋಯಿತು. ಫೈನಲ್ ಆನ್ಸರ್ ಎಷ್ಟು ಬಂದರೆ 13,483 ರೂಪಾಯಿ 20 ಪೈಸೆ ಆಗುತ್ತೆ. ಆದ್ದರಿಂದ ಚಕ್ರ ಬಡ್ಡಿ is equal to A minus P. A ಅಂದರೆ ಎಷ್ಟಾಯ್ತು ಇಲ್ಲಿ? 13,483 ರೂಪಾಯಿ 20 ಪೈಸೆ ಮೈನಸ್ ಪಿ ಅಂದರೆ ಸರಳ ಬಡ್ಡಿ. ಎಷ್ಟು ಬಂದರೆ? 12,000. ಇದರಲ್ಲಿ ಇದನ್ನು ಕಳೆದಾಗ ಎಷ್ಟು ಬಂದ್ರಿ? 1,483 ರೂಪಾಯಿ 20 ಪೈಸೆ ಆಗುತ್ತೆ. ಇಲ್ಲಿ ಎರಡರಲ್ಲಿನ ವ್ಯತ್ಯಾಸ ಎಷ್ಟು ಬಂತು ನೋಡಿರಿ. 1,483 ರೂಪಾಯಿ 20 ಪೈಸೆ ಮತ್ತು 1,440 ರೂಪಾಯಿ. ಡಿಫ್ರೆನ್ಸನ್ನು ತೆಗೆದಾಗ 43 ರೂಪಾಯಿ 20 ಪೈಸೆ ಬರುತ್ತೆ. ಆದ್ದರಿಂದ 43 ರೂಪಾಯಿ 20 ಪೈಸೆಯನ್ನು ಹೆಚ್ಚಿಗೆ ಪಾವತಿಸಬೇಕಿತ್ತು. ಓಕೆನಾ? ಈಗ ನೋಡ್ರಿ, ಮುಂದಿನ ಐದನೇ ಪ್ರಶ್ನೆಯನ್ನು ನೋಡೋಣ. ವಾಸುದೇವನು ವಾರ್ಷಿಕ 12% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡುವಂತೆ 60,000 ರೂಪಾಯಿಗಳನ್ನು ಹೂಡಿಕೆ ಮಾಡಿರುತ್ತಾನೆ. ಅವನು 6 ತಿಂಗಳುಗಳ ನಂತರ, ನೆಕ್ಸ್ಟು ಒಂದು ವರ್ಷದ ನಂತರ ಎಷ್ಟು ಮೊತ್ತವನ್ನು ಗಳಿಸುತ್ತಾನೆ? ಇದಕ್ಕೆ ಪರಿಹಾರ ನೋಡ್ರಿ. ಪರಿಹಾರ ಚಕ್ರ ಬಡ್ಡಿಯ ಸೂತ್ರ A is equal to P into bracket 1 plus R by 100 raise to N. ಇಲ್ಲಿ ಪಿ ಅಂದರೆ ಎಷ್ಟಿದೆ ರೀ? 60,000 ರೂಪಾಯಿಗಳು. ಆರ್ ಅಂದರೆ 6%, ಎನ್ ಅಂದರೆ 1. ಓಕೆನಾ? ಈಗ ಈ ಬೆಲೆಗಳನ್ನು ನಾವು ಸೂತ್ರದಲ್ಲಿ ಹಾಕಿದಾಗ ಏನಾಗುತ್ತೆ ನೋಡ್ರಿ. ಎ is equal to 60,000 into bracket 1 plus 6 by 100 raise to 2. ಇಲ್ಲಿ 100 ಲಸ ಆಗುತ್ತೆ. ನೂರ ಒಂದಲ್ಲಿ 100 ಪ್ಲಸ್ ಆರು ಎಷ್ಟಾಯ್ತು ರೀ? 106 divided by 100. Okay, next ನೋಡಿರಿ. ಎ is equal to 60,000 into 106 ಒಂದಲ್ಲೇ, ಒಂದೇ ಒಂದು ಸಲ ಗುಣಾಕಾರ ಮಾಡಿರಿ ಅಂತ ಹೇಳಿದ್ದಾರೆ ಇಲ್ಲಿ. 106 ಡಿವೈಡೆಡ್ ಬೈ 100, ಎರಡು ಸೊನ್ನೆಗೆ ಎರಡು ಸೊನ್ನೆ ಆಯಿತು. 600 ಇಂಟು 106ರಲ್ಲೇ ಎಷ್ಟಾಯ್ತು ರೀ? 63,600 ರೂಪಾಯಿಗಳು. ಓಕೆ, ಅದರಲ್ಲಿ ಎರಡನೇ ಪ್ರಾಬ್ಲಮ್ ನೋಡ್ರಿ, ಏನು ಹೇಳ್ತಾ ಇದೆ? A is equal to P into bracket 1 plus R by 100 raise to N. ಇಲ್ಲಿ ಪಿ ಅಂದರೆ 60,000, ಆರ್ ಅಂದರೆ 6%, ಎನ್ ಅಂದರೆ 2 ಇಲ್ಲಿ. ಓಕೆನಾ? ಎ is equal to 60,000 bracket of 1 plus R by 100 raise to 2. ಓಕೆನಾ? ಎ is equal to 60,000 into bracket 106 by 100 raise to 2. 106 by 100ನ್ನು ಎರಡು ಸಲ ತಗೊಳ್ಳೋಣ ಇಲ್ಲಿ. ಇಲ್ಲಿ ಕೂಡ 100 ಲಾಸ್ ಆಯಿತು. 100 ಪ್ಲಸ್ ಆರು ಎಷ್ಟಾಯ್ತು ರೀ? 106 ಡಿವೈಡೆಡ್ ಬೈ 100. ಎರಡು ಸೊನ್ನೆ ಎರಡು ಸೊನ್ನೆ ಆಯಿತು. ಇದು ಎರಡು ಸೊನ್ನೆ ಎರಡು ಸೊನ್ನೆ, 106 106ರಲ್ಲಿ ಇಂಟು ಆರು ಗುಣಿಸಿದಾಗ ಎಷ್ಟು ಬಂತು ರೀ? 67,416 ಬರುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಆರೀಫನು ಬ್ಯಾಂಕ್ ಒಂದರಿಂದ ಆರಿಫನು ಬ್ಯಾಂಕ್ ಒಂದರಿಂದ 80,000 ರೂಪಾಯಿಗಳನ್ನು ಸಾಲವನ್ನು ತೆಗೆದುಕೊಂಡಿರುತ್ತಾನೆ. ಬಡ್ಡಿಯ ದರವು ವರ್ಷಕ್ಕೆ 10% ಆದರೆ ಆತನು ಬಡ್ಡಿಯನ್ನು ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ ಮತ್ತು ನೋಡ್ರಿ, ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ 1.5 ವರ್ಷಗಳ ನಂತರ ಪಾವತಿಸಬೇಕಾಗುವ ಮೊತ್ತಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ನೋಡಿ, ಇಲ್ಲಿ ಏನು ಹೇಳ್ತಾ ಇದೆ? ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ 1.5 ವರ್ಷಗಳ ನಂತರ ಪಾವತಿಸಬೇಕಾಗುವ ಮೊತ್ತಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ, ಎ is equal to ಒಂದನೇ ಕ್ವಶನ್ ಒಳಗೆ A is equal to P into bracket 1 plus R by 100 raise to N. ಓಕೆನಾ? ಇಲ್ಲಿ ನಾವು ಒಂದು ಪೂರ್ಣ ವರ್ಷಕ್ಕೆ ಚಕ್ರ ಬಡ್ಡಿ ಕಂಡುಹಿಡಿದು ಉಳಿದ ಅರ್ಧ ವರ್ಷಕ್ಕೆ ಸರಳ ಬಡ್ಡಿ ಲೆಕ್ಕಾಚಾರ ಮಾಡಬೇಕು. ಹಾಗಿದ್ದಾಗ ಇಲ್ಲಿ ಪಿ is equal to 80,000, R ಅಂದರೆ 10%, ಎನ್ ಅಂದರೆ 1. ಇಲ್ಲಿ ಪಿ ಇದ್ದಲ್ಲಿ 80,000 ಇಂಟು ಬ್ರ್ಯಾಕೆಟ್ 1 ಪ್ಲಸ್ 10 ಬೈ 100. ಇಲ್ಲಿ 100 ಪ್ಲಸ್ 100 ಪ್ಲಸ್ 10 ಎಷ್ಟಾಯ್ತು ರೀ? 110 divided by 100 raise to 1. Okay, ಇಲ್ಲಿ 80,000 ಇಂಟು 11 ಬೈ 10. ಇಲ್ಲಿ ಇದೊಂದು ಸೊನ್ನೆ, ಇದೊಂದು ಸೊನ್ನೆ ಹೋಯಿತು. 8,000 ಹನ್ನೊಂದಲ್ಲೇ ಹನ್ನೊಂದು ಎಂಟು 88,000 ಆಯಿತು. ಇಲ್ಲಿ ಮುಂದಿನ ಅರ್ಧ ವರ್ಷಕ್ಕೆ ಸರಳ ಬಡ್ಡಿ PTR by 100. PTR ಅಂದಾಗ ನೋಡಿ, ಇಲ್ಲಿ 88,000 ಪಿ ಇಂಟು 1 ಇಂಟು 10 ಡಿವೈಡೆಡ್ ಬೈ 2 ಇಂಟು 100. ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ? 4,400 ರೂಪಾಯಿಗಳು. ಆದ್ದರಿಂದ ಪಾವತಿಸಬೇಕಾದ ಒಟ್ಟು ಮೊತ್ತ 88,000ದಲ್ಲಿ 4,400 ಕೂಡಿಸಿದಾಗ ಎಷ್ಟಾಯ್ತು ರೀ? 92,400 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಅದರಲ್ಲಿ ಎರಡನೇ ಸಮಸ್ಯೆ ನೋಡಿರಿ. A is equal to P into bracket 1 plus R by 100 raise to N. ಇಲ್ಲಿ ನೋಡಿರಿ, ಪಿ ಅಂದರೆ 80,000, ಆರ್ ಅಂದರೆ 5%, ಎನ್ ಅಂದರೆ 3. ಎ is equal to 80,000 into bracket 1 plus 5 by 100 raise to 3. ಇಲ್ಲಿ 100 ಪ್ಲಸ್ ಆದರೆ 105 ಬೈ 100 ರೇಸ್ ಟು 3 ಅಂತ ಆಗುತ್ತೆ. ಇಲ್ಲಿ ಎ is equal to 80,000 into 21 by 20 into ಇದನ್ನು ಮೂರು ಸಲ ಮಾಡೋಣ ಇವಾಗ ಗುಣಾಕಾರ. ಓಕೆನಾ? ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಮೂರು ಸೊನ್ನೆ ಹೋದು. ಓಕೆ, ಎರಡು ನಾಲ್ಕು ಎಂಟು. ಇದನ್ನು ಗುಣಾಕಾರ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ ರೀ? ಕ್ಯಾನ್ಸಲ್ ಮಾಡಿ 92,610 ರೂಪಾಯಿ. ಪಾವತಿಸಬೇಕಾದ ಮೊತ್ತಗಳ ವ್ಯತ್ಯಾಸ 92,610 ಮೈನಸ್ 92,400. ಇಲ್ಲಿ ಎಷ್ಟು ಉಳೀತ್ರಿ? 210 ರೂಪಾಯಿ ಮಾತ್ರ ಉಳಿಯುತ್ತೆ.
ನೆಕ್ಸ್ಟ್ ನೋಡಿರಿ, ಏಳನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಮರಿಯಾ ಒಂದು ವ್ಯವಹಾರದಲ್ಲಿ 8,000 ರೂಪಾಯಿಯನ್ನು ಹೂಡಿಕೆ ಮಾಡಿರುವಳು. ಆಕೆಗೆ ವರ್ಷಕ್ಕೊಮ್ಮೆ ಚಕ್ರಬಡ್ಡಿಯನ್ನು ಲೆಕ್ಕ ಮಾಡಿದರೆ ವಾರ್ಷಿಕ 5% ದರದಲ್ಲಿ ಬಡ್ಡಿ ಬರುತ್ತಿದ್ದರೆ. ಓಕೆ, ಇಲ್ಲಿ ಒಂದನೇ ಕ್ವಶನ್ನು, ಎರಡನೇ ಕ್ವಶನ್ ಅಂತ ಎರಡು ಕೊಟ್ಟಿದ್ದಾರೆ. 2 ವರ್ಷಗಳ ಕೊನೆಯಲ್ಲಿ ಆಕೆಯ ಖಾತೆಯಲ್ಲಿ ಜಮಾ ಆಗಬೇಕಾದ ಮೊತ್ತ. ನೆಕ್ಸ್ಟ್ ಎರಡನೇ ಕ್ವಶನ್, ಆಕೆ ಎರಡನೇ ಕ್ವಶನ್ ನೋಡ್ರಿ, ಮೂರನೇ ವರ್ಷದ ಬಡ್ಡಿ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್. ಇಲ್ಲಿ ಪರಿಹಾರ ನೋಡ್ರಿ, ಎ ಒಂದನೇ ಕ್ವಶನಿಗೆ A is equal to P into bracket of 1 plus R by 100 raise to N. P ಅಂದರೆ 8,000, ಆರ್ ಅಂದರೆ 1, is equal to R is equal to 5%, N is equal to ಎಷ್ಟಾಯ್ತು ರೀ? 2. ಓಕೆನಾ? ಇಲ್ಲಿ ಎ is equal to 8,000 into bracket 1 plus 10 by 100 raise to 2. 100 plus ಆದಾಗ 100 ಪ್ಲಸ್ 10, 110 ಬೈ 100 ಇಂಟು ಬ್ರ್ಯಾಕೆಟ್ ಆಫ್ 2. ಇಲ್ಲಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಅಂದರೆ 21 ಬೈ 20 ಬರುತ್ತೆ. ಇದನ್ನು ಎರಡು ಸಲ ನಾವು ಇದೊಂದು ಇದೊಂದು ಇದು ಮೂರು ಸಾರಿ ಗುಣಾಕಾರ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಸಿಗುತ್ತೆ ರೀ 8,879. ಓಕೆ, ಅಂಡರ್ಸ್ಟ್ಯಾಂಡ್ ಗೊತ್ತಾಯ್ತಲ್ಲ ಇದು. ನೆಕ್ಸ್ಟ್ ಅದರಲ್ಲೇ ಎರಡನೇದು, A is equal to P into bracket 1 plus R by 100 raise to N. ಇಲ್ಲಿ ಪಿ ಅಂದರೆ ನೋಡಿರಿ 8,820 ರೂಪಾಯಿ. ಇ ಅಂದರೆ ಏನಾಯ್ತು ರೀ? ನೆಕ್ಸ್ಟ್ ನೋಡಿರಿ, A is equal to P into bracket 1 plus R by 100 raise to N. ಇಲ್ಲಿ ಪಿ ಅಂದರೆ ಏನಾಯ್ತು ರೀ? 8,820 ರೂಪಾಯಿ. ಆರ್ ಅಂದರೆ 5%, ಎನ್ ಅಂದರೆ ಏನು ರೀ? 1. ಈ ಬೆಲೆಗಳನ್ನು ಈ ಚಕ್ರಬಡ್ಡಿಯ ಸೂತ್ರದಲ್ಲಿ ಹಾಕಿದಾಗ 8,820 into bracket 1 plus 5 by 100 raise to 1. ನೋಡಿರಿ, ಇಲ್ಲಿ ಒಂದು ವರ್ಷ ಅಂದರೆ 1 ಅಂತ ಬರಿಬೇಕಿಲ್ಲಿ. ಇದು ಕ್ಯಾನ್ಸಲ್ ಮಾಡಿದಾಗ ಎಷ್ಟಾಯ್ತು? 21 ಬೈ 20 ಆಗುತ್ತೆ. 8,820 ಇಂಟು 21 ಬೈ 20 ಅಂದಾಗ 9,261 ರೂಪಾಯಿ. ಆದ್ದರಿಂದ ಮೂರನೇ ವರ್ಷದ ಬಡ್ಡಿ 9,261 ಮೈನಸ್ 80,000, 8,820. ಓಕೆನಾ? ಇದರಲ್ಲಿ ಇದನ್ನು ಮೈನಸ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ ಆನ್ಸರು? 441 ರೂಪಾಯಿಗಳು. ಓಕೆ.